A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಬೈಕ್ ವೀಲ್ಹಿಂಗ್ ಮಾಡಿದ್ದ ಏಳು ಮಂದಿ ಯುವಕರ ಬಂಧನ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಎದುರೂರು ಬಳಿ ವೀಲಿಂಗ್ ವೀಲಿಂಗ್ ಮಾಡಿದ್ದ ಏಳು ಮಂದಿಯನ್ನು ಬಂಧಿಸಿದ ಪೊಲೀಸರು. ವೀಲಿಂಗಿಗೆ ಬಳಸಿದ್ದ ನಾಲ್ಕು ಬೈಕ್ ಸೀಜ್ ಮಾಡಿದ ಶ್ರೀನಿವಾಸಪುರ ಪೊಲೀಸರು. ಬೈಕಿನಲ್ಲಿದ್ದ ಏಳು ಮಂದಿಯಲ್ಲಿ ಓರ್ವ ಅಪ್ರಾಪ್ತ ಬಾಲಕ ಎಂಬ ಮಾಹಿತಿ. ಶ್ರೀನಿವಾಸಪುರ ನಗರದ ಏಳು ಮಂದಿಯನ್ನು ಬಂಧಿಸಿದ ನಗರ ಠಾಣೆ ಪೊಲೀಸರು. ಗೌತಮ್, ಅಜಯ್, ಕಾರ್ತಿಕ್, ಸಾದಿಕ್, ಫಾರೂಕ್, ಪ್ರಜ್ವಲ್ ಬಂಧಿತರು. ಕಳೆದ ಶುಕ್ರವಾರ ರಾಜ್ಯ ಹೆದ್ದಾರಿ ರಸ್ತೆಯಲ್ಲಿ ಡೆಡ್ಲಿ ವೀಲಿಂಗ್ ಮಾಡಿದ್ದ ಪುಂಡ ಯುವಕರು. ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು, ತನಿಖೆ ಮುಂದುವರೆದಿದೆ.
ನೋಡಿ, ಪೊಲೀಸ್
ಅವನು ನೋಡ್ತಾ ಇದ್ದಾನೆ.
ಬೈಕ್ ನಂಬರ್ ಬೀಳಲ್ವೇ?
ನೋಡಿ, ಪೊಲೀಸ್
ಅವನು ನೋಡ್ತಾ ಇದ್ದಾನೆ.
ಬೈಕ್ ನಂಬರ್ ಬೀಳಲ್ವೇ?
ಠಾಣಾ ವ್ಯಾಪ್ತಿಯಲ್ಲಿ ಬರುವ ನಮ್ಮ ಮೇನ್ ಯರದೂರು ಹೈವೇ ವ್ಯಾಪ್ತಿಯಲ್ಲಿ ನಮಗೆ ಒಂದು ವಿಡಿಯೋ ಮುಖಾಂತರ ಈ ಬಾಲಕರು ವೀಲಿಂಗ್ ಮಾಡ್ತಾ ಇರೋದು ಕಂಡು ಬಂದಿತ್ತು. ಈ ವಿಚಾರವಾಗಿ ನಾವು ಇಮಿಡಿಯೇಟಾಗಿ ಈ ಎಲ್ಲ ಬಾಲಕರನ್ನು ಟ್ರೇಸ್ ಮಾಡಿ ಏಳು ಜನನ್ನ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಅವ್ರ ಮೇಲೆ ಒಂದು ಕೇಸನ್ನು ದಾಖಲು ಮಾಡಿ ಈ ಕೇಸಲ್ಲಿ ವೀಲಿಂಗು ಮತ್ತು endangering the life of people ಸೆಕ್ಷನ್ಸನ್ನು ಹಾಕಿ ಅವ್ರಿಗೆ ನಾವು ಅರೆಸ್ಟ್ ಪ್ರೊಸೀಜರನ್ನು ಮಾಡ್ಕೊಂಡಿದ್ದೀವಿ. ಈ ಮೂಲಕ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಮತ್ತು ಪೋಷಕರಿಗೆ ಹೇಳೋಕ್ಕೆ ಇಷ್ಟಪಡೋದು, ದಯವಿಟ್ಟು ಈ ವೀಲಿಂಗನ್ನು ಎಲ್ಲೂ ಮಾಡಬೇಡಿ. ನೀವು ಎಲ್ಲೇ ವೀಲಿಂಗ್ ಮಾಡಿದ್ರೂ ನಮ್ಮ ಗಮನಕ್ಕೆ ಬಂದಿದ್ದ ತಕ್ಷಣ ನಿಮ್ಮ ಮೇಲೆ ಅದು ಕಾನೂನಾತ್ಮಕ ಕ್ರಮವನ್ನು ಇಮಿಡಿಯೇಟಾಗಿ ನಾವು ತೊಗೊತೀವಿ. ಆವಾಗ ನಿಮಗೇನೆ ತೊಂದರೆ ಆಗೋದು. ಎಫ್ ಐ ಆರ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಎಫ್ ಐ ಆರ್ ಆದಮೇಲೆ ನೀವು ಅರೆಸ್ಟ್ ಕೂಡ ಆಗ್ತೀರಾ, ನಿಮ್ಮ ಗಾಡಿಯನ್ನು ವಶಕ್ಕೆ ಕೂಡ ತೊಗೊತೀವಿ ನಾವು. ಸೊ ಈ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಹೇಳೋದು, ಈ ವೀಲಿಂಗನ್ನು ನೀವು ದಯವಿಟ್ಟು ಮಾಡಬೇಡಿ. ನಮಗೆ ಕಂಪ್ಲೇಂಟ್ಸ್ ಬಂದಿದೆ ಈ ಹೈವೇಗಳಲ್ಲಿ ಮಾರ್ನಿಂಗ್ ಟೈಮು, ಅರ್ಲಿ ಮಾರ್ನಿಂಗ್ ಮತ್ತು ಲೇಟ್ ನೈಟ್ ಟೈಮಲ್ಲಿ ಅವನು ಆಗ್ತಾ ಇದೆ ಅಂತ. ಅದಕ್ಕೆ ನಮ್ಮ ಸ್ಪೆಷಲ್ ಗಸ್ತು ವೆಹಿಕಲ್ಗಳನ್ನ ನಾವು ಅಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ. ಯಾರೇ ಸಿಕ್ಕರೂ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಎಫ್ ಐ ಆರನ್ನು ಬುಕ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸೋ ವ್ಯವಸ್ಥೆನ ಮಾಡ್ತೀವಿ. ವೆಹಿಕಲ್ ಯಾ ಎಲ್ಲ ವೆಹಿಕಲ್ಗಳನ್ನು ನಾವು ಸೀಸ್ ಮಾಡಿಕೊಂಡು ಆ ಏಳು ಜನ ಬಾಲಕರನ್ನು ನಾವು ವಶಕ್ಕೆ ಪಡ್ಕೊಳ್ತೀವಿ. ಇದರಲ್ಲಿ ಆ ವೆಹಿಕಲನ್ನು ನಾವು ಕೋರ್ಟ್ ಮುಖಾಂತರ ಅಷ್ಟೇ ಬಿಡಿಸ್ಕೊಳೋದಕ್ಕೆ ಅವ್ರಿಗೆ ಆಗೋದು.